ಕೇಸರಿ ಅಲ್ಲ ಇದು, ಇಲ್ಲ ಕೇಸರಿ ಅಲ್ಲ. ನೋಡಿ ನೀನ್ ಹಾಕೊಂಡಿದೆಯಲ್ಲ ಅದು ಕೇಸರಿ.
ವೈಲೆಟ್ ಇದೆ. ಅದು ಬಾದಾಮಿ ಕಲರ್, ಬಾದಾಮಿ ಕಲರ್.
ಮುಖ್ಯಮಂತ್ರಿಗಳೇ, ಅಶೋಕ್ಗೆ ಒಂದ್ ಗೊತ್ತಿಲ್ಲ, ಬಟ್ಟೆ ಎಲ್ಲ ಮುಖ್ಯ, ಹಾಕೊಳ್ಳೋರು ಮುಖ್ಯ ಅಂತ.
ಆಯ್ತಪ್ಪ, Suresh Kumar ಬಹಳ ಬುದ್ಧಿವಂತರು ಪಾಪ. ಅವರು ಬುದ್ಧಿನ ಒಂದೊಂದು ಸಾರಿ ಸರಿಯಾದ ದಾರಿನಲ್ಲಿ ಖರ್ಚು ಮಾಡ್ತಾ ಇಲ್ಲ, ಅದೇ ಬಂದಿರೋ ತಾಪತ್ರ. ಅದರ್ವೈಸ್ ಬುದ್ಧಿವಂತರಿಗೆ ನಿಮ್ಮಲ್ಲಿ BJPನಲ್ಲಿ ಅಷ್ಟೊಂದು ಸ್ಥಾನ ಇಲ್ಲ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಇಲ್ಲ ಇಲ್ವಾ?
ನಲ್ಲಿ ಕೂತಿರೋದು ಕೇಳಿ ಸರ್, ಈ ಪಾರ್ಟಿಯಿಂದಾನೇ 2 ಸಲ ಕಾರ್ಪೊರೇಟರ್ ಆಗಿದ್ದು, ಈ ಪಾರ್ಟಿಯಿಂದಾನೇ 6 ಸಲ MLA ಆಗಿದ್ದು, ಈ ಪಾರ್ಟಿಯಿಂದಾನೇ ಶಾಸಕ ಆಗಿದ್ದು, ಮಿನಿಸ್ಟರ್ ಆಗಿದ್ದು.
ಪಾರ್ಟಿ ನಾವು ಎಲ್ಲ ಪಾರ್ಟಿಯಿಂದ ಬಂದಿರೋದಲ್ವಾ, ಇವರೆಲ್ಲ ಪಾರ್ಟಿಯಿಂದ ಬಂದಿರೋದಲ್ವಾ?
ಈ ಪಾರ್ಟಿ ನನ್ನನ್ನ ನೋಡ್ಕೊಂಡಿರೋಷ್ಟು ಚೆನ್ನಾಗಿ, ನೀವು ಹಿಂದೆ ಇದ್ರಲ್ಲ ಪಾರ್ಟಿ ನಿಮ್ಗೆ ನೋಡ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು.
ಆಯ್ತು. ಅದು ಮಂತ್ರಿಯಿಂದ ತಗದಾಕ್ಬಿಟ್ರಲ್ಲ ನಿಮಗೆ. ಮಾನ್ಯ ಸಭಾಧ್ಯಕ್ಷರೇ, ಈ